ರೇ ಹಿಂದಕ್ಕೆ ಬರ್ರಿ ರೇ, ನೀವು ಹಿಂದಕ್ಕೆ ಬನ್ನಿ, ಬಿಡ್ಬಿಡ್ರಿ ಅವ್ರ, ನೀವು ಬಿಡ್ಬಿಡ್ರಿ, ಬನ್ರಿ ಅಲ್ಲಿ ಕಾಣಿಸ್ಲಿ.
ಅಷ್ಟೇ ಸಾಕು. ಫುಲ್ ಲಾಂಗ್ ಆಗಿ ಲಾಂಗ್ ಆಗಿ ಕಾಣುತ್ತೆ. ಹಾ ಓಕೆ.
ಮುಂದಕ್ಕೆ ಬಂದು
ಗಿಡ ಒಣಗೋಯ್ತದೆ, ಮಾರೋದು ಜಾಸ್ತಿ ನೀರು ಹಾಕ್ತದೆ. ಅಲ್ಲಪ್ಪ, ಗಿಡನ ಅಂದ್ರೆ ಯಾವ ತರ ಗಿಡನ ಹೋಗಿ ಹೋಗಿ
ತಾಲೂಕು ಸಮಿತಿ ನಂಜನಗೂಡು ವತಿಯಿಂದ ಇಂದು ಹುಲ್ಲಳ್ಳಿ ಹೋಬಳಿ ಗ್ಯಾರಂಟಿ ಯೋಜನೆ.
ಗ್ಯಾರಂಟಿ ಯೋಜನೆಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಕಾರ್ಯವನ್ನು ಬಯಸ್ತೇನೆ. ಮಡುವಿನ ಅಲ್ಲ ಶ್ರೀ ಅಶೋಕ್, ದೇಬೂರು ಗ್ರಾಮ, ಶ್ರೀ ಸುಕುಮಾರ್, ವೀರದೇವನ್ಪುರ.
ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಸಮಿತಿ ನಂಜನಗೂಡು ಹುಲ್ಲಳ್ಳಿ ಹೋಬಳಿಯ ಗ್ಯಾರಂಟಿ ಯೋಜನೆಗಳ
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ರುಚಿಗಳ.
ಅಷ್ಟೇ ಅಷ್ಟೇ ಹಾಗೆ ಬಂದ್ಬಿಡಿ.
ಆಗಮಿಸಿದ್ದಾರೆ. ಇವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ.
ನಾಯ್ಕ್ರೆ.
ಈ ಕಾರ್ಯಕ್ರಮಕ್ಕೆ ಗ್ಯಾರಂಟಿ ಯೋಜನೆಯ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ
ನಾಯ್ಕ್ರೆ.
ಸರ್ಕಾರದಲ್ಲಿ ಅನುದಾನ ಇಲ್ಲ ಅಂತ ಏನೋ ನಮಗೆ ನಿರಂತರವಾದಂಥ ಟೀಕೆಗಳು ನಡೀತಾ ಇದೆ. ಅದಕ್ಕೆ ತಕ್ಕಂತೆ ಇವತ್ತು ನಮ್ಮ ಕ್ಷೇತ್ರಕ್ಕೆ ಸುಮಾರು 150 ಕೋಟಿಯಷ್ಟು ಹಣ ಬಂದಿರೋದೇ ಅದೊಂದು ದೊಡ್ಡ ಸಾಕ್ಷಿ. ಜೊತೆಗೆ ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಿರಂತರವಾಗಿ ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇರೋದನ್ನು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಪ್ರತ್ಯೇಕವಾಗಿ ನಿಮ್ಮ ನಿಮ್ಮ ಗ್ರಾಮಗಳಿಗೇನೆ ಭೇಟಿಯನ್ನು ನೀಡಿ ಅಲ್ಲೇ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಚಾಲನೆಯನ್ನು ನೀಡ್ತಿರೋದನ್ನು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಹುಲ್ಲಳ್ಳಿಗೇನೆ ನಾವು ಮೀಸಲಿಟ್ಟು ಅಭಿವೃದ್ಧಿ ಬಗ್ಗೆ ಮಾತನಾಡೋದಾದರೆ ರಸ್ತೆ, ರಾಜ್ಕುಮಾರ್ ರಸ್ತೆನೇ ಸುಮಾರು 5.5-6 ಕೋಟಿ ರೂಪಾಯಿಯಷ್ಟು ವೆಚ್ಚ ಆಗ್ತಿದೆ. ಸುಮಾರು 20 ಕೋಟಿ ವೆಚ್ಚಕ್ಕೆ SSDPಯಲ್ಲಿ ಇಲ್ಲಿಂದ ಪುರ ತನಕ ಕೂಡ ರಸ್ತೆ ಆಗ್ತಾ ಇರೋದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಅದು ಕೂಡ ಆಲ್ಮೋಸ್ಟ್ ಈಗ ಕಂಪ್ಲೀಷನ್ ಸ್ಟೇಜಿಗೆ ಬಂದಿದೆ. ಜೊತೆಗೆ ನಮ್ಮಲ್ಲಿ ಅಲ್ಪಸಂಖ್ಯಾತರ ನಿಧಿಯಿಂದ ಕೂಡ ಈಗ ಹಣ ಮಂಜೂರಾಗಿದೆ. ಅದಕ್ಕೂ ಕೂಡ ಮುಂದಿನ ವಾರ ಬಂದು ಅದಕ್ಕೂ ಪೂಜೆನ ನಾವು ಮಾಡ್ತೇವೆ. TSPನಲ್ಲಿ ಸುಮಾರು 50 ಲಕ್ಷ ರೂಪಾಯಿಗಳನ್ನು ಹುಲ್ಲಳ್ಳಿಗೆನೆ ಪ್ರತ್ಯೇಕವಾಗಿ ನಾವು ನೀಡಿದ್ದೇವೆ. ಅದರಿಂದ ಅದು ಕೂಡ ಪೂಜೆನ ಮಾಡಿ ಕೆಲಸ ಅದು ಕೂಡ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ನಿರಂತರವಾಗಿ ಈ ಒಂದು ಭಾಗಕ್ಕೆ ನಾವು ಹೆಚ್ಚಿನ ಅನುದಾನವನ್ನು ತಂದು ಇಲ್ಲಿ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಹುಲ್ಲಳ್ಳಿಗೆನೆ ಪ್ರತ್ಯೇಕವಾಗಿ ಸುಮಾರು ಇಲ್ಲಿ ತನಕ ಸುಮಾರು 25 ಕೋಟಿ ಅಷ್ಟು ಅನುದಾನವನ್ನ ಇವತ್ತು ನಾವು ತಂದು ಇಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಗ್ಯಾರಂಟಿಗಳನ್ನು ಹೊರತುಪಡಿಸಿ ನಮ್ಮ ಕ್ಷೇತ್ರಕ್ಕೇನೆ ಸುಮಾರು 200 ಕೋಟಿಗೂ ಅಧಿಕ ವೆಚ್ಚದ ಅನುದಾನವನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೆ ನಮ್ಮ DCM ಸಾಹೇಬರು DK Shivakumar ಸಾಹೇಬರು ಇವತ್ತು ನೀಡಿರುವಂಥದ್ದು. ಅದರಿಂದ ಗ್ಯಾರಂಟಿಗಳಿಗೆ ನಾವು ಎಷ್ಟು ಒತ್ತನ್ನು ನೀಡ್ತಾ ಇದ್ದೇವೋ, ಎಷ್ಟು ಒತ್ತನ್ನ ನಾವು ಗ್ಯಾರಂಟಿಗಳಿಗೆ ನೀಡಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅದಕ್ಕೆ ಎಷ್ಟು ಅನುದಾನವನ್ನು ಒದಗಿಸ್ತಾ ಇದ್ದಾರೋ ಅದಕ್ಕಿಂತ ಹೆಚ್ಚಿಗೆ ಅನುದಾನವನ್ನ ಇವತ್ತು ನಮ್ಮ ಕ್ಷೇತ್ರಕ್ಕೆ ಪ್ರತ್ಯೇಕವಾಗಿ ಅವರು ನೀಡಿರುವಂಥದ್ದು. ಸುಮಾರು 243 ಕೋಟಿಯಷ್ಟು ನಮಗೆ ಇಲ್ಲಿ ತನಕ 1 ವರ್ಷ 10 ತಿಂಗಳಲ್ಲಿ ನಮಗೆ ಅನುದಾನ ನಮಗೆ ಬಂದಿರೋಂಥದ್ದು. ಅದರಿಂದ ಈ ಒಂದು ಅಪಪ್ರಚಾರಕ್ಕೆ ನಾವೆಲ್ಲರೂ ಕೂಡ ಸೇರಿ ತಕ್ಕ ಉತ್ತರವನ್ನ ಕೊಡಬೇಕಾಗ್ತದೆ. ಇವತ್ತು ನಿಮ್ಮ ಮುಂದೆ ನಾನು ಎಲ್ಲ ಬಿಚ್ಚಿಟ್ಟಿದ್ದೇನೆ, ಏನೇನು ಅನುದಾನ ನಮ್ಮ ಕ್ಷೇತ್ರಕ್ಕೆ ಬಂದಿದೆ, ಯಾವ ಇಲಾಖೆಯಿಂದ ಎಷ್ಟು ಬಂದಿದೆ, ಗ್ಯಾರಂಟಿಗಳಿಗೆ ಸಂಬಂಧಪಟ್ಟಂತ ಅನುದಾನದ ಬಗ್ಗೆ ನಾನು ತಮ್ಮ ಮುಂದೆ ಇವತ್ತು ವಿವರವನ್ನ ಬಿಚ್ಚಿಟ್ಟಿದ್ದೇನೆ. ತಾವೆಲ್ಲರೂ ಕೂಡ ದಯಮಾಡಿ ಅರ್ಥ ಮಾಡ್ಕೋಬೇಕಾಗ್ತದೆ. ನಮ್ಮ ಸರ್ಕಾರ ಬರುವಂತ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಯಾವತ್ತೂ ಕೂಡ ಅಭಿವೃದ್ಧಿಯ ಜೊತೆಗೆ ನಿಮ್ಮ ಅಭಿವೃದ್ಧಿ ಬಗ್ಗೆ ಕೂಡ ಅವರು ಸದಾಕಾಲ ಚಿಂತನೆಯನ್ನ ಮಾಡಿ ಇಂತಹ 5 ಗ್ಯಾರಂಟಿಗಳು ಬರುವಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಅವರು ಪಾಲಿಸಿಕೊಂಡು ನಿಜವಾದ ಗೌರವವನ್ನ ಸಂವಿಧಾನಕ್ಕೆ ಬಾಬಾ ಸಾಹೇಬರಿಗೆ ಇವತ್ತು ನೀಡಿ, ಸಂವಿಧಾನದ ಅಡಿ 5 ಗ್ಯಾರಂಟಿಗಳನ್ನು ಕೂಡ ನೀಡಿ ಇವತ್ತಿನ ದಿವಸ ನಿಮ್ಮೆಲ್ಲರ ಒಂದು ಬದುಕನ್ನ ಕಟ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನ ಇವತ್ತು ಮಾಡಿಕೊಟ್ಟಿರೋದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಅದರಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ಇನ್ನೂ ಹೆಚ್ಚಿನ ಅನುದಾನ ನಮ್ಮ ಕ್ಷೇತ್ರಕ್ಕೆ ಬರಲಿದೆ. ದಯಮಾಡಿ ಇನ್ನು ಮತ್ತಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ನಮಗೆ ಮತ್ತಷ್ಟು ಸಮಯವನ್ನ ಹಾಗೆ ಹೆಚ್ಚಿನ ಸಹಕಾರವನ್ನ ತಾವೆಲ್ಲರೂ ಕೂಡ ದಯಮಾಡಿ ನೀಡಬೇಕು ಅಂತ ತಮ್ಮಲ್ಲಿ ಇವತ್ತಿನ ದಿವಸ ಕೈ ಮುಗಿದು ನಾನು ವಿನಂತಿಯನ್ನ ಮಾಡ್ಕೊಳ್ಳಿಕ್ಕೆ ಇಚ್ಛೆನ ಪಡ್ತೇನೆ. ಅದೇ ರೀತಿ ನಾವು ಕೂಡ ನನಗೆ ತಾವೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಿ ಸುಮಾರು 1 ವರ್ಷ 11 ತಿಂಗಳು ಈಗ ಆಗ್ತಾ ಬರ್ತಾ ಇದೆ. ಆಗಿದ ನಂತರ ನಾವು ಕೂಡ ನಿರಂತರವಾದಂತಹ ಪ್ರಯತ್ನದಲ್ಲಿ ನಾವು ಕೂಡ ಇದ್ದೇವೆ. ನಿಮ್ಮೆಲ್ಲರ ಕಷ್ಟವನ್ನ ಕೇಳುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಪ್ರತಿ ಸೋಮವಾರ ಒಂದ್ ಸೋಮವಾರ ನಮ್ಮ ನಂಜನಗೂಡಿನಲ್ಲಿ ಕಚೇರಿನಲ್ಲಿ ನಾವು ಕುಂದುಕೊರತೆ
ಗ್ಯಾರಂಟಿ ಯೋಜನೆ ಬಂತಣ್ಣ, ಯೋಜನೆ ಬಂತಣ್ಣ, ಗ್ಯಾರಂಟಿ ಯೋಜನೆ ಬಂತಣ್ಣ, ಮಹಿಳೆಯರ ಮೊಗದಲ್ಲಿ ನಗೆ ಮೂಡಿತಣ್ಣ.
ಬಡವರ ಮುಖದಲ್ಲಿ ನಗೆ ಮೂಡಿತಣ್ಣ, ಬಡವರ ಮುಖದಲ್ಲಿ ನಗೆ ಮೂಡಿತಣ್ಣ. ಶತಮಾನಗಳಿಂದ ಅತಿ ಶೋಷಣೆಯಿಂದ, ಶತಮಾನಗಳಿಂದ ಅತಿ ಶೋಷಣೆಯಿಂದ ನೊಂದು ಬೆಂದು ಬಳಲಿ ಬೆಂಡಾದ ಬಾಳಿಗೆ ನೆರಳಾಗಿ ಕಾಯುತ್ತಿದೆ ಅವಳನು.
ನಮಗೆ ಯಾವುದೇ ರೀತಿ ಬಟ್ಟೆಗಳು ಯಾವ ತಗೊಳ್ಳೋದಕ್ಕೆ ಅನುಕೂಲ ಆಗ್ತಾ ಇರಲಿಲ್ಲ. ಗೃಹಲಕ್ಷ್ಮಿ ಬಂದಮೇಲೆ ನಾನು ಟೈಲರಿಂಗ್ ಮಾಡೋದ್ರ ಜೊತೆಗೆ, ನಾನು ದುಡಿಯೋದ್ರ ಜೊತೆಗೆ ಅದು ದುಡ್ಡನ್ನು ಸಂಘದಿಂದ ನಾನು ಹೆಚ್ಚಿನ ಸಾಲ ತಗೊಂಡು ಮರುಪಾವತಿ ಮಾಡೋಕ್ಕೆ ನಂಗೆ ತುಂಬ ಸುಲಭ ಆಯಿತು. ನಾನು ಮೊದಲು ಬಟ್ಟೆ ಲೈನಿಂಗೇ ಆಗಲಿ ಫಾಲ್ಸೇ ಆಗಲಿ ತಗೊಬರೋದಕ್ಕೆ ನಂಜನಗೂಡಿಗೆ ಹೋಗಬೇಕಾಗಿತ್ತು. ಈಗ ನಾನು ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದೀನಿ. ಇದರಿಂದ ನನಗೆ ಹೆಚ್ಚಿನ ಲಾಭ ಸಿಗ್ತಾ ಇದೆ. ಇದು ಲಾಭ ಸಿಗ್ತಾ ಇರೋದ್ರಿಂದ ನನ್ನ ಮಕ್ಕಳು ಓದೋ ವಿದ್ಯಾಭ್ಯಾಸಕ್ಕೆ ಆಗಲಿ, ನನ್ನ ಮನೆ ಸಂಸಾರ ನಡೆಸೋದಕ್ಕೆ ಆಗಲಿ ತುಂಬ ಅನುಕೂಲ ಆಗಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗೃಹಲಕ್ಷ್ಮಿಯಿಂದ ಎಷ್ಟೋ ಮಹಿಳೆಯರಿಗೆ ತುಂಬ ಅನುಕೂಲ ಆಗಿದೆ. ತಂದೆ ತಾಯಿ ಇಲ್ಲದವರು, ತಂದೆ ತಾಯಿ ಇದ್ರು, ಮಕ್ಕಳು ಇದ್ರೂ ತಂದೆ ತಾಯಿಗಳನ್ನ ಯಾರು ನೋಡ್ಕೋತಾ ಇಲ್ಲ ಅಂಥವ್ರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಎಲ್ಲ ಹೇಳ್ತಾ ಇದ್ದಾರೆ ಮಹಿಳೆಯರು ಮತ್ತೆ ಇದರಿಂದ ಎಲ್ಲರಿಗೂ ಅನುಕೂಲ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸುಟ್ಟರೆ ಬೂದಿಯ.
ಸಾವಿರ ರೂಪಾಯಿ ಕೊಡೋದು ಅಕ್ಟೋಬರ್, ಡಿಸೆಂಬರ್, ಜನವರಿವರೆಗೆ ಕೊಟ್ಟಿದ್ದೀವಿ. ಈಗ ಜನವರಿವರೆಗೆ ಬಂದಿದ್ದೀವಿ ಇವತ್ತು. ಇನ್ನು ನಿಮಗೆ ಜನವರಿವರೆಗೂ 2-2 ಸಾವಿರ ರೂಪಾಯಿ ಇವಾಗ ನಾವು ಕಂಪ್ಲೀಟ್ ಕೊಟ್ಟಿದ್ದೀವಿ ಈಗ. ಹಾಗೇನೆ ಅಕ್ಕಿನ ನಾವು ಹಿಂದೆ 5 ಕೆಜಿ ಅಕ್ಕಿ ದುಡ್ಡು ಕೊಡ್ತಿದ್ದು, 5 ಕೆಜಿ ಅಕ್ಕಿನ ನಿಮ್ಗೆ ವಿತರಣೆ ಮಾಡ್ತಿದ್ವು. ಕಳೆದ ಫೆಬ್ರವರಿಯಿಂದ ಇಲ್ಲ ಇಲ್ಲ, ನಮಗೆ ಸಾಕಷ್ಟು ಅಕ್ಕಿ ಸಿಗ್ತದೆ ರಾಜ್ಯದಲ್ಲಿ. ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ಇವತ್ತು ನಮ್ಗೆ ಎಲ್ಲರಿಗೂ ಇವತ್ತು 10-10 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಇದು ಎಂತ ಕಾರ್ಯಕ್ರಮ? ಬಡವರ ಕಾರ್ಯಕ್ರಮ, ನಿಮ್ಮೆಲ್ಲರ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮವನ್ನೆಲ್ಲ ನಾವು ತಿಳ್ಕೊಂಡು ಯಾರು ಗೊತ್ತಿಲ್ಲ ಅವ್ರಿಗೆ ತಿಳಿಸ್ಬೇಕಾಗ್ತದೆ. ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ. ವಿಶೇಷವಾಗಿ ನಮ್ಮ ಅಕ್ಕ ತಂಗಿಯಲ್ಲಿ, ನಮ್ಮ ಮಹಿಳೆಯರಲ್ಲಿ ನಾನು ವಿಶೇಷ ವಿನಂತಿ ಮಾಡ್ತೀನಿ, ತಾವು ಹೇಳ್ಬೇಕು ಎಲ್ಲರಿಗೂ ಹೋಗಿ. ತಮ್ಗೆಲ್ಲ ಗೊತ್ತಿದೆ, ಇನ್ನು ಅನೇಕ ಅಂಗನವಾಡಿ ಕಾರ್ಯಕರ್ತರು ಬಂದಿದೆ. ನಿಮ್ಮ ಸಂಘ ಸಂಸ್ಥೆಗಳು ತಿಳಿಸಿ ನೀವು ಈ ಕಾರ್ಯಕ್ರಮ ಎಷ್ಟು ಅಚ್ಚುಕಟ್ಟಾಗಿ ನಡೀತಾ ಇದೆ ಈ ರಾಜ್ಯದಲ್ಲಿ, ಎಷ್ಟು ನಾನು ಏನೇ ಕಡೆ ಕಷ್ಟ ಇದ್ರು ಸಹ ಇವತ್ತು ತಮಗೆ ಎಲ್ಲರಿಗೂ ಸಹ ಇವತ್ತು ಈ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಇಡೀ ಮೈಸೂರು ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ನಾವು ಹುಲ್ಲಳ್ಳಿ ಮಾಡಿದ್ದೇವೆ. ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಮಾಡಿಲ್ಲ ಈ ಕಾರ್ಯಕ್ರಮ. ಅದಕ್ಕೆ ನಮ್ಮ ಶಾಸಕರ ಒಂದು ಸಹಕಾರ ಬಹಳ ಮುಖ್ಯ ಆಗ್ತದೆ. ಮತ್ತೆ ಇನ್ನೂ ಒಂದು ಮಾತು.
ಜಯ ಹೇ ಕರ್ನಾಟಕ ಮಾತೆ, ಭೂದೇವಿಯ ಮಕುಟದ ನವಮಣಿಯೇ, ಅಂದದ ಚಂದದ ಹೊನ್ನಿನ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜನನಿಯ ಜೋಗುಳ ವೇದ.